ಹಾಯ್, ಹಲೋ, ನಮಸ್ತೆ. ನಾನು ರಾಜು ಅಷ್ಟೇ. ನೀವು ನೋಡ್ತಿದ್ದೀರಾ Centre Point Kannada YouTube channel. ಬರೋಬ್ಬರಿ 18 ವರ್ಷಗಳ ನಂತರ ನಮ್ಮ RCB ತಂಡ ಒಂದು ಕಪ್ಪನ್ನೇ ಗೆದ್ದಿತ್ತು. IPL cup ಗೆದ್ದ ನಂತರ ಕೇವಲ 18 ಗಂಟೆಯ ಒಳಗಾಗಿ ಸರಿಸುಮಾರು 10ರಿಂದ 11 ಅಮಾಯಕ RCB ಅಭಿಮಾನಿಗಳು ಸಾವನ್ನಪ್ಪಿದ್ದಾರೆ. ಇದು ನಿಜಕ್ಕೂ ದೊಡ್ಡ ದುರಂತ ಅಂತ ಹೇಳ್ಬೋದು. 17 ವರ್ಷಗಳಿಂದ ಒಂದು ಕೂಗಿತ್ತು, ಅದು ಏನಂದ್ರೆ RCB cup ಗೆದ್ದಿಲ್ಲ, ಕಪ್ ಗೆದ್ದಿಲ್ಲ, ಕಪ್ ಗೆದ್ದಿಲ್ಲ ಅಂತ ಸಾವಿರಾರು ಫ್ಯಾನ್ಸ್, ಲಕ್ಷಾಂತರ ಫ್ಯಾನ್ಸ್ ಅಥವಾ ಕೋಟ್ಯಾಂತರ ಅಭಿಮಾನಿಗಳು ಕಾದು ಕುಳಿತಿದ್ರು. ಕಾದು ಕಾದು ಕುಳಿತು ನಿನ್ನೆ ಯಾವಾಗ 11:30 ಸುಮಾರು ರಾತ್ರಿಗೆ ಯಾವಾಗ ನಮ್ಮ RCB ತಂಡ ಪಂಜಾಬ್ ತಂಡವನ್ನ ಸೋಲಿಸಿ 18 ವರ್ಷಗಳ ನಂತರ RCB cup ಗೆಲ್ಲತ್ತಲ್ಲ, ಅದಾದ ಕೇವಲ 18 ಗಂಟೆಯ ಒಳಗಾಗಿ ಮಹಾ ದುರಂತ ನಡೆದಿದೆ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ. ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಅಭಿಮಾನಿಗಳು ತಮ್ಮ ನೆಚ್ಚಿನ ಆಟಗಾರರನ್ನ ನೋಡ್ಲಿಕ್ಕೆ ಹೋದಂಥ ಸಮಯದಲ್ಲಿ ಕಾಲ್ತುಳಿತವಾಗಿ ಇದೀಗ ಅಮಾಯಕ ಫ್ಯಾನ್ಸ್ಗಳು, 11 ಜನ ಅಮಾಯಕ ಫ್ಯಾನ್ಸ್ಗಳು ಸಾವನ್ನಪ್ಪಿದ್ದಾರೆ. ಸಾವಿನ ಸಂಖ್ಯೆ ಕೂಡ ಏರಿಕೆಯಾಗ್ಬೋದು. ಈಗಾಗಲೇ 20 ಜನರು ಕೂಡ ಆಸ್ಪತ್ರೆ ಸೇರ್ಕೊಂಡಿದ್ದಾರೆ. ಅವರು ಕೂಡ ಉಸಿರಾಟದ ಸಮಸ್ಯೆಯಿಂದ ಬಳಲ್ತಾ ಇದ್ದಾರೆ. ಈ ಮಧ್ಯೆ ಒಬ್ಬ ಅಭಿಮಾನಿ ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾರೆ ಎಂಬ ಸುದ್ದಿ ಕೂಡ ಕೇಳಿಬರ್ತಾ. ಇದು ನಿಜಕ್ಕೂ ದೊಡ್ಡ ದುರಂತ ಅಂತ ಹೇಳ್ಬೋದು. ಇದರಲ್ಲಿ ಎರಡು ಕಾರಣ, ಒಂದು ಸರ್ಕಾರದ ವೈಫಲ್ಯ ಮತ್ತು ಚಿನ್ನಸ್ವಾಮಿ ಸ್ಟೇಡಿಯಂನ ಆಡಳಿತ ಮಂಡಳಿ ವೈಫಲ್ಯ ಅಂತ ಹೇಳ್ಬೋದು. ಇವೆಲ್ಲವನ್ನು ಗಮನಿಸ್ತಾ ಇದ್ರೆ ಇವತ್ತು 4 ಗಂಟೆಗೆ ನಮ್ಮ ಸರ್ಕಾರ, ಕರ್ನಾಟಕ ಸರ್ಕಾರ ಹೆಡೆಡ್ ಬೈ ಸಿದ್ದರಾಮಯ್ಯ ಮತ್ತು DK Shivakumar ಅವರ ನೇತೃತ್ವದ ಸರ್ಕಾರ ಗೆದ್ದಂತ RCB ಅಭಿಮಾನಿಗಳಿಗೆ, RCB ಆಟಗಾರರಿಗೆ ಒಂದು ಸನ್ಮಾನವನ್ನು ಏರ್ಪಡಿಸಿತ್ತು. ನಿನ್ನೆ ಗೆದ್ದಿತ್ತು, ಇವತ್ತೊಂದಿನ ರೆಸ್ಟ್ ಕೊಡ್ಬೋದಿತ್ತು. ಯಾಕಂದ್ರೆ ಅಭಿಮಾನಿಗಳಲ್ಲಿ ದೊಡ್ಡ ಕಾತುರ ಇತ್ತು, ಅವರಿಗೂ ಕೂಡ ಸ್ಟ್ರೆಸ್ ಆಗಿರುತ್ತೆ, ವಾರಗಳಿಂದ ಪ್ರಾಕ್ಟೀಸ್ ಮಾಡಿರ್ತಾರೆ, ಅವರಿಗೆ ಸ್ಟ್ರೆಸ್ ಆಗಿರುತ್ತೆ, ರಾತ್ರಿ ಪೂರ್ತಿ ಮಲಗಿರಲ್ಲ. ಆ ಮಧ್ಯೆ ಇವತ್ತು ಏನು ಗ್ಯಾಪ್ ಕೊಡ್ಬೋದಿತ್ತು, ನಾಳೆ ಅಥವಾ ಸಂಡೇ ಏನಾದರೂ ಒಂದು ಫಂಕ್ಷನ್ ಮಾಡಿ ಅವ್ರಿಗೆ ಸನ್ಮಾನ ಮಾಡ್ಬೋದಿತ್ತು. ಆದರೆ ಎಲ್ಲವನ್ನು ಕೂಡ ರಾಜಕೀಯದಿಂದ ನೋಡುವಂಥ ನಮ್ಮ ಪಕ್ಷಗಳು, ನಮ್ಮ ಸರ್ಕಾರಗಳು, ನಮ್ಮ ಈ ಜನ ಇವತ್ತು ಅರ್ಜೆಂಟಲ್ಲಿ ತರಾತುರಿಯಲ್ಲಿ ಒಂದು ಕಾರ್ಯಕ್ರಮವನ್ನು ಏರ್ಪಾಡು ಮಾಡುತ್ತೆ. ಅದಂದ್ರೆ 4 ಗಂಟೆಗೆ ಇವತ್ತು ಸರ್ಕಾರ ವಿಧಾನಸೌಧದ ಮುಂಭಾಗದ ಮೆಟ್ಟಿಲುಗಳ ಮೇಲೆ ಅವರಿಗೊಂದು ಸನ್ಮಾನ ಮಾಡುತ್ತೆ. 4 ಗಂಟೆಗೆ ಆಗಬೇಕಿತ್ತು ಸಮಾರಂಭ, 4:15ಕ್ಕೆ ಬರ್ತಾರೆ ಆಟಗಾರರು. DK Shivakumar ಅವರು HAL ಏರ್ಪೋರ್ಟ್ಗೆ ಹೋಗಿ ಅವರನ್ನ ಕರ್ಕೊಂಡು ಬರ್ತಾರೆ. ಕರ್ಕೊಂಡ್ಬಂದು ವಿಧಾನಸೌಧದ ಮುಂಭಾಗದಲ್ಲಿ ಆ ವಿಡಿಯೋ ನೋಡ್ರೆ ಗೊತ್ತಾಗುತ್ತೆ, ಕಂಪ್ಲೀಟ್ ಸೆಕ್ಯೂರಿಟಿ ಫೇಲರ್ ಅಂತ ಹೇಳ್ಬೋದು. ಕೊಹ್ಲಿ ಕೂತಿರ್ತಾರೆ, ಆಟಗಾರರು ಕೂತಿರ್ತಾರೆ, ಸಿದ್ದರಾಮಯ್ಯವರು ಕೂತಿರ್ತಾರೆ. ಆಗ್ಲೇ ಅಭಿಮಾನಿಗಳು ಮುಂದೆ ನುಗ್ಗುವಂತ ಪ್ರಯತ್ನ ಕೂಡ ಮಾಡಿದ್ರು. ಎರಡು ಸಲ, ಒಂದ್ಸಲ ಜನಗಣಮನ ಹೇಳ್ತಾರೆ, ರಾಷ್ಟ್ರಗೀತೆ ಹೇಳ್ತಾರೆ, ಮತ್ತೊಂದ್ಸಲ ನಾಡಗೀತೆ ಹೇಳ್ತಾರೆ. ಅಲ್ಲಿ ನೆರೆದಿದ್ದಂತ ಯಾವ ಆಟಗಾರರಿಗೂ ಕೂಡ 10-15 ಸಲ ಹೇಳಿದ್ರು ಕೂಡ, ನೀವು ಎದ್ದು ನಿಂತ್ಕೊಳ್ಳಿ, ಎದ್ದು ನಿಂತ್ಕೊಳ್ಳಿ ಅಂತ ಹೇಳಿದ್ರು ಕೂಡ ಅವರಿಗೆ ಆ ಆಡಿಯೋ ಸಹ ಕೇಳಿಸಲ್ಲ. ಅಂತ ಎಡವಟ್ಟಿನ ಕಾರ್ಯಕ್ರಮ ಇವತ್ತು ಮಾಡಿದ್ರು. ಅದಾದ ನಂತರ ಅದನ್ನು ಅರ್ಧ ಗಂಟೆಗೆ ಮೊಟಕುಗೊಳಿಸಿ ಆ ತರಾತುರಿಯಲ್ಲಿ ಅಥವಾ ಹರಾಬಿರಿಯಲ್ಲಿ ಆ ಸನ್ಮಾನ ಕಾರ್ಯಕ್ರಮವನ್ನು ಮಾಡಿ ಅಲ್ಲಿಂದ ಅವರು ಚಿನ್ನಸ್ವಾಮಿ ಸ್ಟೇಡಿಯಂಗೆ ಹೋಗಿರ್ತಾರೆ. ಅದರ ಮಧ್ಯೆ 5 ಗಂಟೆಗೆ ಇವತ್ತು ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಒಂದು ಫಂಕ್ಷನ್, ಅಂದ್ರೆ ಫಂಕ್ಷನ್ ಇದೆಯಲ್ಲ, ಆಟಗಾರರಿಗೆ ಹುರಿದುಂಬಿಸಬೇಕು ಮತ್ತು ಅಭಿಮಾನಿಗಳ ಜೊತೆ ಆ ಆಟಗಾರರ ಮುಖಾಮುಖಿ ಮಾತಾಡಬೇಕು ಮತ್ತು ಆಟಗಾರರು ತಮ್ಮ ತಮ್ಮ ಅನಿಸಿಕೆಗಳನ್ನ ಹೇಳ್ಕೊಳ್ಬೇಕು ಅಂದಷ್ಟು ಅವ್ರಿಗೊಂದು ಸನ್ಮಾನ ಮಾಡಿರುತ್ತೆ. ಯಾವುದು ಅಂದ್ರೆ ಅದು ಚಿನ್ನಸ್ವಾಮಿ ಸ್ಟೇಡಿಯಂನ ಆಡಳಿತ ಮಂಡಳಿ. ಹಾಗಾಗಿ 6 ಗಂಟೆಗೆ ಆರಂಭವಾಗಬೇಕಿದ್ದ ಒಂದು ಬೃಹತ್ ಕಾರ್ಯಕ್ರಮಕ್ಕೆ ಸಾವಿರಾರು ಜನ ಸೇರಿದ್ರು. ಒಂದು ಮೂಲಗಳ ಪ್ರಕಾರ 10,000 ಜನರು ಎರಡು ಗೇಟ್ನ ಬಳಿ ಇದ್ರು.
ನೋಡಿ, ನೀವು ಆ ಎಲ್ಲ ವಿಡಿಯೋದಲ್ಲಿ ನೋಡಿದ್ರೆ ಚಿನ್ನಸ್ವಾಮಿ ಸ್ಟೇಡಿಯಂ ಇರುತ್ತೆ, ಅಲ್ಲೊಂದು ರೋಡ್ ಇರುತ್ತೆ, ಅದು ರಾಜಭವನದಿಂದ ಮತ್ತು MG ರೋಡ್ಗೆ ಹೋಗುವಂಥ ಒಂದು ರೋಡ್ ಇರುತ್ತೆ. ಅಲ್ಲಿ ಆ ಬಸ್ ಬರುವ ಸಮಯದಲ್ಲಿ ಈ ಮುಂದಿನ ಗೇಟ್ನಿಂದ ಬಸ್ ಒಳಗಡೆ ಎಂಟ್ರಿ ಆಗುತ್ತೆ. ಆ ಎಂಟ್ರಿಯನ್ನು ನೋಡಲಿಕ್ಕೆ ಸಾವಿರಾರು ಜನ, ಸರಿಸುಮಾರು 10,000 ಜನ ಈ ಕಬ್ಬನ್ ಪಾರ್ಕಿಂದ ಆ ಕಡೆ ರೋಡಲ್ಲಿ ನೆರೆದಿರ್ತಾರೆ. ಅದಾದ ನಂತರ ಅಲ್ಲೊಂದು ಆರ್ಡರ್ ಬರುತ್ತೆ, ನೀವೆಲ್ಲರೂ ಕೂಡ 13 ಮತ್ತು 14ನೇ ಗೇಟಿಗೆ ಹೋಗಿ ಅಲ್ಲಿಂದ ನೀವು ಚಿನ್ನಸ್ವಾಮಿ ಸ್ಟೇಡಿಯಂನ ಒಳಗಡೆ ಪ್ರವೇಶನ ಪಡಿಬಹುದು, ಹಾಗಾಗಿ 13 ಮತ್ತು 14ನೇ ಗೇಟಿಗೆ ಹೋಗಿ ಎನ್ನುವಂಥ ಆದೇಶ ಬರುತ್ತೆ. ಅದಾದ ನಂತರ ತರಾತುರಿಯಲ್ಲಿ 10,000 ಜನರು 13 ಮತ್ತು 14ನೇ ಗೇಟಿಗೆ ಹೋಗ್ತಾರೆ. ಅಲ್ಲಿ ನಮ್ಮ ಸಿಬ್ಬಂದಿ ಅಂದರೆ KSCA ಸಿಬ್ಬಂದಿಗಳು ಒಬ್ಬೊಬ್ಬರನ್ನೇ ಸ್ಕ್ಯಾನ್ ಮಾಡಿ ಅವರ ಸೆಕ್ಯೂರಿಟಿಯನ್ನು ಪರಿಶೀಲನೆ ಮಾಡಿ ಒಳಗೆ ಬಿಡುವಂಥ ಹಂತದಲ್ಲಿ ಜನ ರೊಚ್ಚಿಗೆದ್ದು ಆಕ್ರೋಶಗೊಂಡು ಅವ್ರು ಮುಂದೆ ನೂಗ್ತಾರೆ. ಅಂದರೆ ಮುಂದೋಗಿ ಮುಂದೋಗಿ ಬೇಗ ನಮಗೆ ಒಳಗೆ ಬಿಡಿ ಎನ್ನುವ ನೂಕು ನುಗ್ಗಲಿಗೆ ಆ ಗೇಟ್ ಮುರಿದು ಬೀಳುತ್ತೆ ಮತ್ತು ಆ ಗೇಟ್ನಲ್ಲಿ ಇರುವಂಥ ಅನೇಕರ ಮಧ್ಯೆ 11 ಜನ ಸ್ಥಳದಲ್ಲೇ ಸಾವನ್ನಪ್ಪುತ್ತಾರೆ ಕಾಲ್ತುಳಿತಕ್ಕಾಗಿ ಮತ್ತು 20ಕ್ಕೂ ಹೆಚ್ಚು ಜನ ಈಗಾಗಲೇ ಆಸ್ಪತ್ರೆಯಲ್ಲಿದ್ದಾರೆ. ಈ ಸಾವಿನ ಸಂಖ್ಯೆ ಕೂಡ ಏರಿಕೆ ಆಗ್ಬೋದು. ಇವೆಲ್ಲವನ್ನ ನೋಡ್ತಾ ಇದ್ರೆ ಸರ್ಕಾರ ಮತ್ತು ಆಡಳಿತ ಮಂಡಳಿ, KSCA ಆಡಳಿತ ಮಂಡಳಿ ಇವತ್ತೊಂದಿನ ಗ್ಯಾಪ್ ಕೊಡ್ಬೋದಿತ್ತು. ಯಾಕಂದ್ರೆ ಆಟಗಾರರು ಆಟದಲ್ಲಿ ಸ್ಟ್ರೆಸ್ ಆಗಿರ್ತಾರೆ, ಅಭಿಮಾನಿಗಳ ಜೊತೆ ಮಾತಾಡಿರ್ತಾರೆ, ಅವ್ರ ಕುಟುಂಬ ಜೊತೆ ಫೋನ್ ರಿಸೀವ್ ಮಾಡಿರ್ತಾರೆ, ಎಲ್ಲವಕ್ಕೂ ಕೂಡ ಸ್ಟ್ರೆಸ್ ಆಗಿರುತ್ತೆ. ನೀವು ಇವತ್ತು ವಿಧಾನಸೌಧದ ಆ ಮುಂಭಾಗದಲ್ಲಿ ಅವರ ಕೂತಿದಂತಹ ಹಾವಭಾವ ಇರ್ಬೋದು, ಮುಖಭಾವ ಆಗಿರ್ಬೋದು, ಎಲ್ಲರೂ ಕೂಡ ಸ್ಟ್ರೆಸ್ ಆಗಿರುತ್ತೆ. ಎರಡೆರಡು ಸಲ ಹೇಳ್ತಾರೆ, ಎದ್ದು ನಿಂತ್ಕೊಳ್ಳಿ, ರಾಷ್ಟ್ರಗೀತೆ ಹಾಡ್ತಾ ಇದ್ದಾರೆ, ಎದ್ದು ನಿಂತ್ಕೊಳ್ಳಿ ಅಂದ್ರೆ ಒಬ್ಬರು ಕೂಡ ಆ ಹಾಡೋದು ಕೇಳಿಸ್ಕೊಳ್ಳಿಕ್ಕೆ ಸಾಧ್ಯ ಆಗಲಿಲ್ಲ. ಅದಾದ ನಂತರ ಆ ವಿರಾಟ್ ಕೊಹ್ಲಿ ಸೇರಿದಂತೆ ಅನೇಕ ಆಟಗಾರರು ರಾಷ್ಟ್ರಗೀತೆಯನ್ನು ಹಾಡ್ತಾರೆ. ಅದಾದ ನಂತರ ಮತ್ತೆ ಕೂತ್ಕೊಳ್ತಾರೆ. ಮತ್ತೆ ನಮ್ಮ ನಿರೂಪಕರು ಹೇಳ್ತಾರೆ, ಇಲ್ಲ ಈಗ ನಾಡಗೀತೆಯನ್ನು ಹಾಡ್ತೇವೆ ನಾವು, ನಮ್ಮ ಕರ್ನಾಟಕಕ್ಕೆ ಸಂಬಂಧಪಟ್ಟಂತ ನಾಡಗೀತೆಯನ್ನು ಹಾಡ್ತೇವೆ, ಎದ್ದು ನಿಂತ್ಕೊಳ್ಳಿ ಅಂದ್ರೆ ಒಬ್ಬರು ಎದ್ದು ನಿಂತ್ಕೊಳ್ಳಿ ರೆಡಿ ಇರಲಿಲ್ಲ. ಯಾಕಂದ್ರೆ ಅವ್ರಿಗೆ ಅಷ್ಟು ಸ್ಟ್ರೆಸ್ ಆಗಿರುತ್ತೆ. ಆ ಒಂದು ವಾರಗಳಿಂದ ಅವ್ರು ಪ್ರಾಕ್ಟೀಸ್ ಮಾಡಿರ್ತಾರೆ, ಹಗಲು ರಾತ್ರಿ ಅಂತ ಕನ್ಸು ಕಂಡಿರ್ತಾರೆ, 18ನೇ ಆವೃತ್ತಿಯಲ್ಲಾದ್ರೂ ನಾವು ಗೆಲ್ಬೇಕಿಲ್ಲ, ನಮಗೆ ಮರ್ಯಾದೆ ಪ್ರಶ್ನೆ ಅನ್ನುವಂಥ ಒಂದು ಸ್ಟ್ರೆಸ್ ಇರುತ್ತೆ. ಅದಾದ್ರ ಮಧ್ಯೆ ನಿನ್ನೆ ಎಷ್ಟು ಗಂಟೆ ಮಲಗಿದ್ರು ಗೊತ್ತಿಲ್ಲ, ಒಂದು 2-3 ಗಂಟೆ ಮಾತ್ರ ಮಲಗಿರ್ತಾರೆ. ಅದಾದ ನಂತರ ನಮ್ಮ ಕರ್ನಾಟಕ ಬರಬೇಕು, ಅಲ್ಲಿ ವಿಧಾನಸೌಧದ ಮುಂದೆ ಕರ್ನಾಟಕ ಅವರ ಗೆದ್ದಂಥ ಕಪ್ಪನ್ನೇ ವಾಪಸ್ ಕೊಟ್ಟು ಮತ್ತೆ ಸನ್ಮಾನ ಮಾಡುವಂಥ ಕಾರ್ಯಕ್ರಮ, ಅದೆಂಥ ಸನ್ಮಾನ ಅಂತ ನಿಮಗೆ ಅರ್ಥ ಆಗಿರುತ್ತೆ. ಹಾಗಾಗಿ ವಿಧಾನಸೌಧದ ಮುಂಭಾಗದಲ್ಲಿ ನಡೆದ ಕಾರ್ಯಕ್ರಮ ಕೂಡ ಅಷ್ಟೇ ಅಡ್ವರ್ಟೈಸ್ಮೆಂಟ್ ಆಗಿರುತ್ತೆ. ಅದಾದ ನಂತರ ಚಿನ್ನಸ್ವಾಮಿ ಸ್ಟೇಡಿಯಂ ಹೋಗುತ್ತೆ. ಇಲ್ಲಿ ಒಂದು ಅತಿ ಪ್ರಮುಖವಾದ ವಿಷಯ ಅಂದ್ರೆ ನಮ್ಮ ಹೋಮ್ ಡಿಪಾರ್ಟ್ಮೆಂಟ್ ತೆಗೆದುಕೊಂಡು ಸೆಕ್ಯೂರಿಟಿ ಕಾರಣದಿಂದಾಗಿ ವಿಕ್ಟರಿ ಪರೇಡ್ ಅನ್ನ ಕ್ಯಾನ್ಸಲ್ ಮಾಡುತ್ತೆ ಮಧ್ಯಾಹ್ನ. ಯಾಕಂದ್ರೆ ಓಪನ್ ಬಸ್ನಲ್ಲಿ ಎಲ್ಲ ಅಭಿಮಾನಿಗಳನ್ನ ಕೈ ಬೀಸಿ ಮಾಡುವಂತ ಒಂದು ವಿಕ್ಟರಿ ಪರೇಡ್ ಇದೆಯಲ್ಲ, ಆಟಗಾರರು ಬಸ್ ಮೇಲೆ ಇರ್ತಾರೆ, ಅಕ್ಕಪಕ್ಕ ರೋಡಲ್ಲಿ ಜನ ಇರ್ತಾರೆ, ಅವರಿಗೆ ಕೈ ಬೀಸಿ ಆಟಗಾರರು ಹುರಿದುಂಬಿಸುವಂತ ಒಂದು ವಿಕ್ಟರಿ ಪರೇಡನ್ನ ಕ್ಯಾನ್ಸಲ್ ಮಾಡಿರ್ತಾರೆ. ಹಾಗಾಗಿ ಎಲ್ಲಾ ಜನಗಳು ಒಂದೇ ಸ್ಥಳದಲ್ಲಿ ನಿಂತು, ಅಂದ್ರೆ ಚಿನ್ನಸ್ವಾಮಿಯ ಮುಂಭಾಗದಲ್ಲಿ ನಿಂತು ರೋಡಲ್ಲಿ ಆಟಗಾರರ ಬರುವಿಕೆಯನ್ನು ಕಾಯ್ತಾ ಇರ್ತಾರೆ. ಹೀಗಾಗಿ ವಿಕ್ಟರಿ ಪರೇಡ್ ಕ್ಯಾನ್ಸಲ್ ಮಾಡಿದ್ದು ಕೂಡ ಅವಕ್ಕೊಂದು ಕಾರಣ ಆಯ್ತು. ಅಥವಾ ವಿಕ್ಟರಿ ಪರೇಡ್ ಕ್ಯಾನ್ಸಲ್ ಮಾಡಿದ್ದು ಒಳ್ಳೆಯ ನಿರ್ಧಾರವೂ ಕೂಡ ಇದೀಗ ಕುತೂಹಲಕ್ಕೆ ಕಾರಣವಾಗಿದೆ. ಏನೇ ಆಗಲಿ, ಏನೇ ಮಾಡ್ಬೇಕಂದ್ರೂ ಕೂಡ ಟೈಮ್ ತಗೊಂಡು ಮಾಡಬೇಕಿತ್ತು. ತರಾತುರಿಯಲ್ಲಿ ಹರಾಬಿರಿಯಲ್ಲಿ ಮಾಡಿದ್ರೆ ಈಗ 11 ಜನರ ಲೆಕ್ಕ ಸಿಕ್ಕಿದೆ. ಆ ಸಂಖ್ಯೆ ಹೆಚ್ಚಾದ್ರೆ ಅದಕ್ಕೆ ಹೊಣೆ ಯಾರು? ಒಬ್ಬ ವ್ಯಕ್ತಿಯ ಪ್ರಾಣ ಕೂಡ ಮುಖ್ಯವಾಗುತ್ತೆ. ಹಾಗಾಗಿ ಇವತ್ತು ನಡೆದಂಥ ಒಂದು ದುರ್ಘಟನೆ ಇದೆಯಲ್ಲ, ಈ ದುರ್ಘಟನೆಯಿಂದ ಇವತ್ತು ನಡೆಯಬೇಕಿದ್ದಂಥ ಆ ಸನ್ಮಾನ ಕಾರ್ಯಕ್ರಮ ಮತ್ತು ಸಂವಾದ ಕಾರ್ಯಕ್ರಮ ಮತ್ತು ಆಟಗಾರರಿಗೆ ಹುರಿದುಂಬಿಸಲು ಆಯೋಜನೆ ಮಾಡಿದಂಥ ಚಿನ್ನಸ್ವಾಮಿ ಆಡಳಿತ ಮಂಡಳಿ ಮಾಡಿದಂಥ ಒಂದು ಕಾರ್ಯಕ್ರಮ ರದ್ದಾಗಿದೆ. ಹಾಗಾಗಿ ಇವತ್ತು ಯಾವುದೇ ಒಂದು ಕಾರ್ಯಕ್ರಮ ಇರಲ್ಲ. ಆಟಗಾರರು ಎಲ್ಲರೂ ಕೂಡ ಹೋಟೆಲ್ಗೆ ಹೋಗ ತೆರಳಿದ್ದಾರೆ. ಮತ್ತು ಇದೀಗ ಭದ್ರತಾ ವ್ಯವಸ್ಥೆಯಿಂದ ಎಲ್ಲರೂ ಕೂಡ ಹೇಳ್ತಾ ಇದ್ದಾರೆ, ಪೊಲೀಸ್ ಇಲಾಖೆ ಹೇಳ್ತಾರೆ, ಎಲ್ಲರೂ ಕೂಡ ನಿಮ್ಮ ನಿಮ್ಮ ಮನೆಗೆ ಹೋಗಿ, ಇಲ್ಲಿ ಕಾಲು ತುಳಿತ ಆಗಿದೆ, ಯಾವುದೇ ಕಾರಣಕ್ಕೂ ಕೂಡ ನೀವು ಚಿನ್ನಸ್ವಾಮಿ ಸ್ಟೇಡಿಯಂ ಕಡೆ ಬರಬೇಡಿ. ಇದು ಚಿನ್ನಸ್ವಾಮಿಯ ಇತಿಹಾಸದಲ್ಲಿ ನಡೆದಂಥ, ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ನಡೆದಂಥ, ಆ ಇತಿಹಾಸದಲ್ಲಿ ನಡೆದಂಥ ಅತಿ ದೊಡ್ಡ ದುರಂತವಾಗಿದೆ. ಈಗ ಲೆಕ್ಕ ಸಿಕ್ಕ ಪ್ರಕಾರ 11 ಜನರು ಕಾಲು ತುಳಿತಕ್ಕೆ ಸಾವನ್ನಪ್ಪಿದ್ದಾರೆ, ಒಬ್ಬ ಹಾರ್ಟ್ ಅಟ್ಯಾಕ್ ಆಗಿದೆ, ಇನ್ನು 20ಕ್ಕೂ 25ಕ್ಕೂ ಹೆಚ್ಚು ಜನರಿಗೆ ಗಾಯವಾಗಿದೆ. ಅವರಲ್ಲಿ ಉಸಿರಾಟದ ಸಮಸ್ಯೆ ಕಾಣ್ತಾ ಇದೆ. ಯಾಕಂದ್ರೆ ಒಬ್ಬ ಬಿತ್ತಂದ್ರೆ ಮೈ ಮೇಲೆ ಹತ್ಕೊಂಡು ಹೋಗ್ತಾರೆ. ಯಾಕಂದ್ರೆ ಅಲ್ಲಿ ಏನೂ ಅರ್ಥ ಆಗಲ್ಲ, ಕಾಲು ತುಳಿತವೇ ಒಂದು ಒಂದು ಲೆಕ್ಕವಿಲ್ಲದ ಒಂದು ದುರಂತವಾಗುತ್ತೆ. ಹಾಗಾಗಿ ಅಲ್ಲಿ ಎಷ್ಟು ಜನ ಬೇಕಾ ಸಾಯ್ಬೋದಾಗುತ್ತೆ. ನಿಮಗೆ ಕುತ್ತಿಗೆ ಮೇಲೆ ಕಾಲು ಹಾಕ್ಬಿಟ್ರೆ ಒಂದು ಕ್ಷಣದ ಸತ್ತೋಗ್ಬಿಡ್ತಾನೆ. ಅಂತ ಒಂದು ದುರ್ಘಟನೆಯಲ್ಲಿ ಇದೀಗ ಅನೇಕರು ಸಾವನ್ನಪ್ಪಿದ. ಆ ಸಾವಿನ ಸಂಖ್ಯೆ ಕೂಡ ಹೆಚ್ಚಾಗ್ಬೋದು. ಇವೆಲ್ಲವನ್ನ ನೋಡ್ತಾ ಇದ್ರೆ ಯಾಕೆ ಬೇಕಿತ್ತು ಇವತ್ತು ಸನ್ಮಾನ ಕಾರ್ಯಕ್ರಮ? ಅಲ್ಲಿ ನೂರಾರು ಮೀಡಿಯಾಗಳು ಬಂದಿರ್ತವೆ, ಸಾವಿರಾರು ಯೂಟ್ಯೂಬರ್ಸ್ ಬಂದಿರ್ತಾರೆ, ಅನೇಕ ಲಕ್ಷ ಲಕ್ಷ ಜನ ಸೇರುವಂತ ಸಾಧ್ಯತೆ ಇರುತ್ತೆ. ಯಾಕಂದ್ರೆ ನಿನ್ನೆ ಗೆದ್ದಂಥ ಜೋಶ್ ಇವತ್ತು ಹೋಗಿರಲ್ಲ, ಅದು 4 ದಿನ ಬೇಕಾಗುತ್ತೆ. ಹಾಗಾಗಿ ಸರ್ಕಾರ ಯಾವುದೇ ಕಾರಣಕ್ಕೂ ಇಂಥ ಹರಾಬಿರಿಯಲ್ಲಿ, ತರಾತುರಿಯಲ್ಲಿ ಕಾರ್ಯಕ್ರಮವನ್ನು ಮಾಡಬಾರ್ದಿತ್ತು. ಜೊತೆಗೆ ಎಲ್ಲವನ್ನೂ ಕೂಡ ಒಂದು ದಿನದಲ್ಲಿ ಎಲ್ಲವನ್ನು ಸೆಕ್ಯೂರಿಟಿ ಮ್ಯಾಪ್ ಹಾಕ್ಲಿಕ್ಕಾಗಲ್ಲ. ಪೊಲೀಸ್ ಇಲಾಖೆ ಕೂಡ ಒಂದು ಸೆಕ್ಯೂರಿಟಿ ಮ್ಯಾಪ್ ಬೇಕಾಗುತ್ತೆ, ಸೆಕ್ಯೂರಿಟಿ ಪ್ಲಾನ್ ಬೇಕಾಗುತ್ತೆ. ಅವೆಲ್ಲವನ್ನು ಕೂಡ ನೀವು ಸೆಕ್ಯೂರಿಟಿ ಮಾಡಿಬಿಟ್ರಪ್ಪ, ಅಲ್ಲಿ ಲಕ್ಷಾಂತರ ಜನ ಬರ್ತಾರೆ ಅಂದ್ರೆ ಅದಕ್ಕೂ ಒಂದು ಪ್ಲಾನ್ ಬೇಕಾಗುತ್ತೆ. ಹಾಗಾಗಿ ಎಲ್ಲದಕ್ಕೂ ಕೂಡ ಪ್ಲಾನ್ ಮಾಡಿ ಮಾಡ್ಕೊಳ್ಬೇಕಾದಂಥ ನಮ್ಮ ಸರ್ಕಾರಗಳು ಎಲ್ಲೋ ಒಂದು ಕಡೆ ಅಡವಿ ಸೆಕ್ಯೂರಿಟಿ ವೈಫಲ್ಯದಿಂದ, ಭದ್ರತಾ ವೈಫಲ್ಯದಿಂದ ಈಗ ಅನೇಕರು ಸಾವನ್ನಪ್ಪಿದ್ದಾರೆ. ಅದಕ್ಕೆ ಸಾವಿಗೆ ಹೊಣೆ ಹೊಣೆ ಯಾರು ಅನ್ನುವುದು ಕೂಡ ಈಗ ಮೊಟ್ಟ ಮೊದಲ ಬಾರಿ ಕೇಳಬೇಕಾಗಿದೆ. ಏನೇ ಆಗಲಿ, 18 ವರ್ಷಗಳಿಂದ ಕಾದು ಕುಳಿತು 18ನೇ ವರ್ಷಕ್ಕೆ ನಮ್ಮ IPL, RCB ತಂಡ IPL ಗೆದ್ದ ಕೇವಲ 18 ಗಂಟೆಯ ಒಳಗಾಗಿ ಇದೀಗ ಅಷ್ಟೇ ಸಂಖ್ಯೆಯ ಜನರು ಸಾವನ್ನಪ್ಪಿದ್ದಾರೆ ಎನ್ನುವುದು ದುರ್ದೈವದ ಸಂಗತಿಯಾಗಿದೆ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ Centre Point Kannada YouTube channel.